ಘೋಷಣೆ ಕೂಗುವವರು ಯಾವುದೋ ಚುನಾವಣೆಯಲ್ಲಿ ಒಂದು ರೀತಿಯ ಗೆದ್ದಾಗ ಒಂದು ರೀತಿಯ ಆರ್ಭಟ ಮಾಡಿ ಅಲ್ಲಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ನಡೀತಾ ಇತ್ತು. ಆದರೆ ನೋವಿನ ಸಂಗತಿ ಅಂದರೆ ಕೆಂಗಲ್ ಹನುಮಂತಯ್ಯನವರು ಕಟ್ಟಿರುವಂತಹ, ಸ್ವಾತಂತ್ರ್ಯ ಹೋರಾಟಗಾರ ಕೆಂಗಲ್ ಹನುಮಂತಯ್ಯವರು ಕಟ್ಟಿರುವಂತಹ ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರವಾದಂತಹ ಘೋಷಣೆಯನ್ನು ಕೂಗಿದ್ದು. ಇದನ್ನ ಕನಿಷ್ಠ ಈ 48 ಗಂಟೆ ದಾಟಿ ಈಗ 60 ಗಂಟೆ ಸಮಯ ಆದರೂ ಕೂಡ ಅಧಿಕೃತವಾಗಿ ನಾವು ಇಂಥವ್ರನ್ನ ಬಂಧನ ಮಾಡಿದ್ದೇವೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಸರ್ಕಾರ ಕೊಡ್ತಾ ಇಲ್ಲ. ಅದರ ಬದಲಾಗಿ ಆ ದೇಶದ್ರೋಹಿಗಳಿಗೆ ಪರೋಕ್ಷವಾಗಿ ಬೆಂಬಲ ಕೊಡುವಂತ ಎಲ್ಲ ಕೆಲಸಗಳನ್ನ ಸಿದ್ದರಾಮಯ್ಯನವರು, ಗೃಹ ಮಂತ್ರಿಗಳು, ಇಡೀ ಸಚಿವ ಸಂಪುಟ ಮಾಡಿದ್ದನ್ನ ಅತ್ಯಂತ ರಾಜ್ಯ ಜನತೆ ಅತ್ಯಂತ ನೋವಿನಿಂದ ನೋಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಅವರ ಉತ್ತರವನ್ನು ಬಹಿಷ್ಕರಿಸಿ, ನೀವು ಮೊದಲು ಈ ರಾಷ್ಟ್ರ ವಿರೋಧಿ ಕೃತ್ಯಗಳ ಬಗ್ಗೆ ನೀವೇನು ಕ್ರಮ ಕೈಗೊಂಡಿದ್ದೀರಿ, ದೇಶ ಮೊದಲು ಅನ್ನೋದನ್ನು ನೀವು ಯಾಕೆ ಅರ್ಥ ಮಾಡಿಕೊಳ್ತಾ ಇಲ್ಲ ಅಂತ ಹೇಳಿದ್ರೆ, ಪಾಕಿಸ್ತಾನ ಪರವಾದ ಘೋಷಣೆ ಕೂಗಿದ್ದಾರೆ, ಪಾಕಿಸ್ತಾನ ನಮ್ಮ ಶತ್ರು ರಾಷ್ಟ್ರ ಅಲ್ಲ, ನಮ್ಮ ನೆರೆ ರಾಷ್ಟ್ರ ಅಂತ ಹೇಳಿ ಕಾಂಗ್ರೆಸ್ ಮುಖಂಡರು ಹೇಳಿದರು. ಹಾಗಿದ್ದರೆ ನೆರೆ ರಾಷ್ಟ್ರದ ಕೈಯಲ್ಲೇ ಇಂದಿರಾ ಗಾಂಧಿ ಅವರು ಯುದ್ಧ ಮಾಡಿದ್ದಾರಾ ಅಂತ ಕೇಳಿದ್ರೆ ಅವರು ಉತ್ತರ ಕೊಡುವಂತ ಪರಿಸ್ಥಿತಿಗಳು ಇರಲಿಲ್ಲ. ನೆರೆ ರಾಷ್ಟ್ರ ಹೌದು, ಆದರೆ ಇಲ್ಲಿಯವರೆಗೆ ನಮ್ಮ ಭಯೋತ್ಪಾದಕರನ್ನ ಕಳಿಸಿ ಈ ರಾಷ್ಟ್ರದ ಒಟ್ಟು ಅಭಿವೃದ್ಧಿಯನ್ನ, ಈ ರಾಷ್ಟ್ರದ ಕಾನೂನು ಸುವ್ಯವಸ್ಥೆಯನ್ನ, ರಾಷ್ಟ್ರಭಕ್ತರನ್ನು ಹತ್ಯೆ ಮಾಡುತ್ತಿರುವಂತಹ ಪಾಕಿಸ್ತಾನಕ್ಕೆ ಪರೋಕ್ಷವಾದಂತಹ ಬೆಂಬಲವನ್ನ ಯಾರು ಘೋಷಣೆ ಕೂಗಿದ್ದಾರೆ ಅವರಿಗೆ ಕೊಡುವಂತಹ ರಕ್ಷಣೆಯನ್ನ ಸಿದ್ದರಾಮಯ್ಯನವರು ಸರ್ಕಾರ ಮಾಡಿದ್ದನ್ನು ಖಂಡಿಸಿ ನಾವು ರಾಜ್ಯಪಾಲರ ಬಳಿ ಹೋಗಿ ನಿನ್ನೆ ದೂರನ್ನು ಕೊಟ್ಟೆವು. ಘನತವೆತ್ತ ರಾಜ್ಯಪಾಲರು ಬಹಳ ಸಹಾನುಭೂತಿಯಿಂದ ಮಾತುಗಳನ್ನು ಕೇಳಿ ವಿಧಾನಸೌಧದಲ್ಲೇ ಭಾರತ ವಿರೋಧಿ ಘೋಷಣೆಯನ್ನು ಕೂಗಿದ್ದ ಬಗ್ಗೆ ಆಶ್ಚರ್ಯವನ್ನು ವ್ಯಕ್ತಪಡಿಸಿ, ನನ್ನ ಹಂತದಲ್ಲಿ ಇದನ್ನು ಯಾವ ರೀತಿ ತನಿಖೆ ಮಾಡಲಿಕ್ಕೆ ಸಾಧ್ಯ ಉಂಟು, ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಉಂಟು ಅನ್ನೋದನ್ನು ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೇನೆ ಅನ್ನುವಂಥ ವಿಶ್ವಾಸದ ಮಾತನ್ನು ಹೇಳಿದ್ದು ನಮಗೆ ಒಂದು ರೀತಿಯಲ್ಲಿ ತೃಪ್ತಿ ತಂದಿದೆ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಮೇಲ್ನೋಟಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ FSL ವರದಿ, ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಗಳು ಸರ್ಕಾರದ ಮತ್ತು ಅಧಿಕಾರಿಗಳ ಕೈ ಸೇರಿದೆ. ಆದರೆ ಅದರಲ್ಲಿ ಪಾಕಿಸ್ತಾನ ವಿರೋಧಿ ಘೋಷಣೆಯೂ ಕೂಡ ದೃಢೀಕರಣಗೊಂಡಿದೆ. ಅಷ್ಟಾಗಿಯೂ ಕೂಡ ಯಾರನ್ನೂ ಕೂಡ ಬಂಧನ ಮಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ದುರಂತ ಮತ್ತು ನೋವಿನ ಸಂಗತಿ, ಆಶ್ಚರ್ಯ ಅಂತ ಹೇಳಿದ್ರೆ, ಗೆಲುವನ್ನು ಕಂಡಂತ ನಾಸೀರ್ ಹುಸೇನ್ ಅನ್ನುವಂಥ ರಾಜ್ಯಸಭಾ ಸದಸ್ಯ ಮಾಧ್ಯಮದವರಿಗೆ ಬೆದರಿಕೆ ಹಾಕುವಂತ ಮಟ್ಟಕ್ಕೆ ಬಂದಾಗಲೂ ಕೂಡ ಸರ್ಕಾರ ನಿಷ್ಕ್ರಿಯವಾಗಿರುವಂತಹ ವಾತಾವರಣ ನೋಡಿದರೆ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಜೊತೆಯಲ್ಲಿ ಪತ್ರಿಕಾ ರಂಗವನ್ನು ಕೂಡ ದಬ್ಬಾಳಿಕೆ ಮೂಲಕ ಪ್ರತಿಬಂಧಿಸುವಂತಹ ತುರ್ತು ಪರಿಸ್ಥಿತಿ ಆಡಳಿತ ಮತ್ತೊಮ್ಮೆ ಕರ್ನಾಟಕದಲ್ಲಿ ಬರುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳುವಂತಹ ಪರಿಸ್ಥಿತಿಗಳು ಬಂದಿದೆ. ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಅಕ್ಕಿ ಮಾರಾಟಗಾರರು ಮತ್ತು ಅನ್ನಭಾಗ್ಯ ಪ್ರಯೋಜನದಾರರ ಸಭೆಯನ್ನ ಮಾಡಿದ್ದಾರೆ. ಅಂದ್ರೆ ಅವರೇ ಸರ್ಕಾರವೇ ಮಾಡಿರುವಂತಹ, ಸರ್ಕಾರಿ ಖರ್ಚಿನಲ್ಲಿ ಮಾಡಿರುವಂತಹ ಒಂದು ಸಭೆ ಅಂತ ನಂಗನ್ಸಿದೆ. ಆ ಸಭೆಯಲ್ಲಿ ಅನ್ನಭಾಗ್ಯವನ್ನ ವಿರೋಧ ಮಾಡುವವರಿಗೆ ಬುದ್ಧಿ ಕಲಿಸಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಕರೆ ಕೊಡ್ತಾರೆ. ನಾನು ಸದನದಲ್ಲೇ ಹೇಳಿದೆ, ನೀವು ಅನ್ನಭಾಗ್ಯ ಮಾಡ್ತಾ ಇರುವುದು ಅಕ್ಕಿ ಕೇಂದ್ರ ಸರ್ಕಾರದ್ದು, ಸಮಾರಂಭ ನಿಮ್ಮದು ಅಂತೇಳಿ. ಇಲ್ಲಿವರೆಗೂ ಕೂಡ ಮತ್ತೆ ಮತ್ತೆ ಹೇಳ್ತಾ ಇದ್ದೇವೆ, ಕರ್ನಾಟಕ ರಾಜ್ಯಕ್ಕೆ ಭಾರತ ಸರ್ಕಾರದ ನರೇಂದ್ರ ಮೋದಿಯವರ ಸರ್ಕಾರದ ಮೂಲಕ ಪ್ರತಿ ತಿಂಗಳು 22 ಲಕ್ಷ ಕ್ವಿಂಟಲ್ ಅಕ್ಕಿ ಬರುತ್ತೆ. ಪ್ರತಿ ತಿಂಗಳು 22 ಲಕ್ಷ ಕ್ವಿಂಟಲ್ ಅಕ್ಕಿ ಭಾರತ ಸರ್ಕಾರ ಬಿಪಿಎಲ್ ಪಡಿತರ ಚೀಟಿಯ ಪ್ರತಿಯೊಬ್ಬ ಪೌರನಿಗೋಸ್ಕರ 5 ಕೆಜಿಯಂತೆ 22 ಲಕ್ಷ ಕ್ವಿಂಟಲ್ ಅಕ್ಕಿಯನ್ನ ಭಾರತ ಸರ್ಕಾರ ಪ್ರತಿ ತಿಂಗಳು ಕರ್ನಾಟಕ ಸರ್ಕಾರಕ್ಕೆ ಕಳಿಸಿಕೊಡುತ್ತೆ. ಮೊದಲು ಗೋಣಿ ಚೀಲದ 3 ರೂಪಾಯಿ ಆದರೂ ಇವರು ಕೊಡಬೇಕಾಗಿತ್ತು. ಈಗ ಪೂರ್ಣ ವೆಚ್ಚ, ಸಾಗಾಟ ವೆಚ್ಚ ಎಲ್ಲವನ್ನೂ ಕೂಡ ಕೇಂದ್ರ ಸರ್ಕಾರ ಅಧಿಕೃತವಾಗಿ ಕೊಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಅಕ್ಕಿಯನ್ನು ಕೊಡ್ತಾರೆ. ಇವರು ನಾವು 10 ಕೆಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳಿ ನಾವು ಸದನದಲ್ಲಿ ಪ್ರಶ್ನೆ ಮಾಡಿದ ನಂತರ ಅದನ್ನ ಪರೋಕ್ಷವಾಗಿ ನಮ್ಮೆದುರು ಒಪ್ಕೊಳ್ತಾರೆ, ಕೇಂದ್ರ ಸರ್ಕಾರ ಕೊಡ್ತಾ ಅಂತ ಹೇಳಿ. ಆದ್ರೆ ಜನರಿಗೆ ಹೋಗಿ ಸುಳ್ಳು ಹೇಳ್ತಾರೆ, ಕೇಂದ್ರ ಸರ್ಕಾರ ವಿರೋಧ ಮಾಡ್ತು, ಕೊಡ್ಲಿಲ್ಲ, ನಾನು ಹಣ ಕೊಡ್ತೇನೆ ಅಂತ ಹೇಳಿದೆ, ಆದ್ರೂ ಕೂಡ ಕೊಟ್ಟಿಲ್ಲ ಅಂತ ಹೇಳಿ. ಕೇಂದ್ರ ಸರ್ಕಾರದ ಹೆಚ್ಚುವರಿ ಅಕ್ಕಿನ ಇಡೀ ದೇಶಕ್ಕೆ ಒಂದೇ ನಿಯಮದ ಪ್ರಕಾರ ಮಾಡಲಾಗುತ್ತೆ. ದುರಂತ ಅಂತ ಹೇಳಿದ್ರೆ, ನಾವು ಕೇಂದ್ರ ಸರ್ಕಾರ ಹಣ ಕೊಡಲಿಲ್ಲ, ನಾವು ಅಕ್ಕಿ ಕೊಡ್ತಾ ಇಲ್ಲ, ನಾವು ಹಣ ಕೊಡ್ತೇವೆ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದರು. ಒಂದು ಅಂಕಿಅಂಶಗಳ ಪ್ರಕಾರ ಒಂದು ವಾರ್ಡ್ ವಾರ್ಡ್ ಲೆಕ್ಕ ಮಾಡಿದ್ರೆ 50% ಜನರಿಗೆ ಇವತ್ತು ಹಣ ಬರ್ತಾ ಇಲ್ಲ. 50% ಜನರಿಗೆ ಹಣ ಬರ್ತಾ ಇಲ್ಲ. ಅಲ್ಲೂ ಕೂಡ ಬೇರೆ ಬೇರೆ ಕಾರಣಗಳನ್ನು ಹೇಳಿ, ಸುಳ್ಳು ಹೇಳಿ ಅವರಿಗೆ ಹಣ ಕೊಡದೇ ಇರುವಂತಹ ಪರಿಸ್ಥಿತಿ. ಕೇಂದ್ರ ಸರ್ಕಾರ ಕೊಟ್ಟಂತ ಅಕ್ಕಿಯನ್ನ ಅನ್ನಭಾಗ್ಯದ ಸಮಾವೇಶ ಮಾಡುವಂತ, ಜನರಿಗೆ ತಪ್ಪು ಮಾಹಿತಿ ಕೊಡುವಂತ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇರುವುದು ಇವತ್ತು ಎಲ್ಲರಿಗೂ ಕೂಡ ಅರ್ಥ ಆಗುವಂತ ಪರಿಸ್ಥಿತಿಗಳು ಇದೆ. ಒಂದು ದೃಷ್ಟಿಯಲ್ಲಿ ಎಲ್ಲ ಹಿನ್ನೆಲೆಯಲ್ಲಿ ಸಂವಿಧಾನದ ರಕ್ಷಣೆ ಮಾಡ್ತೇವೆ, ಸಂವಿಧಾನ ರಕ್ಷಣೆ ಮಾಡಬೇಕು, ಬಿಜೆಪಿಯವರು ಕೇಂದ್ರ ಸರ್ಕಾರ ಸಂವಿಧಾನದ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದೆ, ಸಂವಿಧಾನದ ರಕ್ಷಣೆ ಮಾಡ್ತೇನೆ ಅಂತೇಳಿ ಒಂದಿಷ್ಟು ಪ್ರಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಮೊನ್ನೆ ಬೆಂಗಳೂರಿನಲ್ಲಿ ಸುಮಾರು ಒಂದು 20 ಕೋಟಿ ರೂಪಾಯಿ ಇರಬಹುದೇನೋ ನನ್ನ ಅಂದಾಜು ಮೇಲ್ನೋಟಕ್ಕೆ ಸರ್ಕಾರಿ ವೆಚ್ಚದಲ್ಲಿ ಸಂವಿಧಾನ ರಕ್ಷಣೆಗೆ ಒಂದು ಸಭೆ ಮಾಡ್ತಾರೆ. ಆ ಸಭೆಗೆ ಲಂಡನ್ನಲ್ಲಿರುವಂತಹ ಒಬ್ಬ ವಿದೇಶಿ ಪತ್ರಕರ್ತೆಯನ್ನ ನಿತಿಲ್ ಕೌಲ್ ಅವರನ್ನ ಕರೆಸಿ ಭಾಷಣ ಮಾಡಬೇಕು ಅಂತಾರೆ. ಆ ನಿತಿಲ್ ಕೌಲ್ ಮೇಲೆ ನಮ್ಮ ದೇಶವನ್ನ ವಿರೋಧಿಸುವಂತ ಹೇಳಿಕೆಗಳು, ಲೇಖನಗಳು ಮತ್ತು ಭಯೋತ್ಪಾದಕರನ್ನು ಬೆಂಬಲಿಸುವಂತ ಹೇಳಿಕೆಗಳು ಇವೆಲ್ಲವೂ ಕೂಡ ಇರುವಂತಹದ್ದು ಸ್ಪಷ್ಟವಾದ ನಂತರ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಮಧ್ಯಪ್ರವೇಶ ಮಾಡದೇ ಇದ್ರೆ ನಿತಿಲ್ ಕೌಲ್ ಅಂತುವಂತ ರಾಷ್ಟ್ರದ್ರೋಹಿ ಹೆಣ್ಣುಮಗಳು ಬಂದು ಕಾಂಗ್ರೆಸ್ ಸರ್ಕಾರ ಮಾಡಿರುವಂತ ಸಂವಿಧಾನದ ಸಭೆಯಲ್ಲಿ ಭಾಗವಹಿಸಿ ಭಾಷಣ ಮಾಡಿ ಹೋಗುವಂತ ಘೋರವಾದಂತಹ ಅಪರಾಧ ಆಗ್ತಾ ಇತ್ತು ಅನ್ನೋದನ್ನ ನಾವಿಲ್ಲಿ ನೆನಪಿಸಿಕೊಳ್ಬೇಕು. ಕರ್ನಾಟಕದ ಜನರ ತೆರಿಗೆ ಹಣದಲ್ಲಿ ವಿದೇಶಿ ರಾಷ್ಟ್ರ ವಿರೋಧಿ ಪತ್ರಕರ್ತೆಯೊಬ್ಬರನ್ನ ಕರ್ಕೊಂಡು ಬಂದು ಭಾಷಣ ಮಾಡುವಂತ ಮಟ್ಟಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಬಂತು ಅನ್ನೋದನ್ನ ನೆನಪಾಡಿಕೊಂಡ್ರೆ, ಸಂವಿಧಾನಕ್ಕೆ ಅಪಚಾರ ಮಾಡಿರುವುದು ಯಾರು ಕೇಳಿದ್ರೆ ಅಲಹಾಬಾದ್ ಹೈಕೋರ್ಟ್ ಕೊಟ್ಟಂತ ತೀರ್ಪನ್ನು ಧಿಕ್ಕರಿಸಿ ಯಾರು ತುರ್ತು ಪರಿಸ್ಥಿತಿ ತಂದು ಈ ದೇಶದ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗಕ್ಕೆ, ಪತ್ರಿಕಾ ರಂಗಕ್ಕೆ ಸವಾಲೊಡ್ಡಿ ಪ್ರಜಾಪ್ರಭುತ್ವದಲ್ಲಿ ವಾಕ್ ಸ್ವಾತಂತ್ರ್ಯ ಮತ್ತು ಪತ್ರಿಕಾ ಸ್ವಾತಂತ್ರ್ಯವನ್ನು ನಿಯಂತ್ರಣ ಮಾಡಿದ್ರು ಅವರು ಸಂವಿಧಾನಕ್ಕೆ ಸವಾಲೊಡ್ಡಿದ್ದಾರೆ ಅಂತ ನಾವು ಅಂದ್ಕೊಂಡ್ರೆ ತುರ್ತು ಪರಿಸ್ಥಿತಿ ತಂದಿರುವುದೇ ಕಾಂಗ್ರೆಸ್ ಅನ್ನೋದೇ ಬೇರೆ ದಾರಿ ಇಲ್ಲ. ಸಂವಿಧಾನಕ್ಕೆ ಏನಾದರೂ ಅಪಚಾರ ಮಾಡದಿದ್ರೆ, ಸಮಸ್ಯೆ ತಂದುಕೊಂಡವರಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ನಾವ್ಯಾರು ಕೂಡ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಮಾತೆತ್ತಿದ್ರೆ ಮೀಸಲಾತಿ ವಿರೋಧಿಗಳು ಅನ್ನುವಂಥ ಮಾತುಗಳನ್ನ ಬಿಜೆಪಿ ಮೇಲೆ ಹೊರಿಸಲಿಕ್ಕೆ ಮುಖ್ಯಮಂತ್ರಿಗಳು ಶತಸುಳ್ಳು ಹೇಳುವುದರ ಮೂಲಕ ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ನಾನು ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಏನು ಅಪಪ್ರಚಾರ ಮಾಡಿತು, ಕಾಂಗ್ರೆಸ್ ಏನು ಅಪಮಾನ ಮಾಡಿತು ಮತ್ತು ಕಾಂಗ್ರೆಸ್ಸಿನ ನಂತರ ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ರೀತಿ ಗೌರವ ಕೊಟ್ಟರು ಅನ್ನೋದನ್ನು ಸದನದಲ್ಲಿ ನಾನು ಹೇಳಿದ್ದೆ. ಕಾಶ್ಮೀರದಲ್ಲಿ 370 ತರುವವರೆಗೆ, ರದ್ದು ಮಾಡುವವರೆಗೆ, 370ಯನ್ನ ನರೇಂದ್ರ ಮೋದಿ ಅವರ ಸರ್ಕಾರ ರದ್ದು ಮಾಡುವವರೆಗೆ ಕಾಶ್ಮೀರದಲ್ಲಿ ಮೀಸಲಾತಿ ಇರಲಿಲ್ಲ. ಇವತ್ತು ಕಾಶ್ಮೀರದಲ್ಲಿ ಮೀಸಲಾತಿಯನ್ನು ತರುವುದರ ಮೂಲಕ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಯಾರಾದರೂ ಗೌರವ ಕೊಟ್ಟದಿದ್ರೆ, ಅವರಿಗೆ ಶಕ್ತಿ ಕೊಟ್ಟದಿದ್ರೆ ಅದು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅನ್ನುವಂಥ ಸತ್ಯವನ್ನು ಒಪ್ಪಿಕೊಳ್ಳುವಂಥ ಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು ಇಲ್ಲದೆ ಇರುವುದು ಅತ್ಯಂತ ನೋವಿನ ಸಂಗತಿ ಅನ್ನುವಂಥ ಮಾತುಗಳನ್ನ ಹೇಳಬೇಕಾಗಿದೆ. ಒಟ್ಟಾರೆ ಇಡೀ ಸದನವನ್ನ ರಾಜ್ಯದ ಜನತೆಯ ದಾರಿ ತಪ್ಪಿಸಿ ತಮ್ಮ ವೈಫಲ್ಯಗಳನ್ನು ಮುಚ್ಚಿಕೊಳ್ಳೋದಕ್ಕೋಸ್ಕರ ಇವತ್ತು ಸರ್ಕಾರದಲ್ಲಿ 500 ಮೀಟರ್ ರಸ್ತೆ ಮಾಡುವಷ್ಟು ಹಣ ಇಲ್ಲ. ಎಲ್ಲ ಶಾಸಕರು ಬಂದು ನಮ್ಮ ಹತ್ರ ಹೇಳ್ತಾ ಇದ್ದಾರೆ, ನಮ್ಮ ಕಾಂಗ್ರೆಸ್ ಸರ್ಕಾರದ ಕಾಲದಲ್ಲಿ ನಾವು ಗೆದ್ದು ಸೋತು ಬಿಟ್ಟೇವು ಅಂತೇಳಿ. ನಾವು ಗೆದ್ದು ಸೋತೇವೆ, ಯಾಕಂದ್ರೆ ಒಂದು 500 ಮೀಟರ್ ರಸ್ತೆ ಮಾಡುವಂತ ಶಕ್ತಿ ಸಾಮರ್ಥ್ಯಗಳು ನಮ್ಮಲ್ಲಿ ಇಲ್ಲ ಅನ್ನುವಂಥ ದುರಂತವನ್ನ ಕಾಂಗ್ರೆಸ್ಸಿನ ಶಾಸಕರು ಬಂದು ಸಾರ್ವತ್ರಿಕವಾಗಿ ಹೇಳುವಂತ ಮಟ್ಟಕ್ಕೆ ಇವರು ಬಂದಿರುವುದನ್ನು ನೋಡಿದ್ರೆ ಸಂಪೂರ್ಣವಾಗಿ ಸರ್ಕಾರ ಅಭಿವೃದ್ಧಿಯಲ್ಲಿ ವಿಫಲವಾಗಿದೆ. ಕಾನೂನು ಸುವ್ಯವಸ್ಥೆ ವಿಫಲವಾದದ್ದಕ್ಕೆ ಒಂದೇ ಒಂದು ನಿದರ್ಶನ ಏನಂತ ಹೇಳಿದ್ರೆ, ವಿಧಾನಸೌಧದಲ್ಲಿ ಬಂದು ಪಾಕಿಸ್ತಾನದ ಪರ ಘೋಷಣೆ ಕೂಗುವವರೆಗೆ ಕೂಡ ಸರ್ಕಾರ ಸುಮ್ಮನಿದೆ. ನಾಳೆಗೆ ಆ ಘೋಷಣೆ ಕೂಗಿದರು ಬಾಂಬ್ ಇಟ್ಟರು ಕೂಡ ಅವರು ನಮ್ಮ ಬ್ರದರ್ಸ್ ಅನ್ನುವಂಥ ಮಾತನ್ನ ಬಹುಶಃ ಮುಖ್ಯಮಂತ್ರಿ ಹೇಳಿದ್ರೆ ಆಶ್ಚರ್ಯ ಇಲ್ಲ ಅನ್ನುವಂಥ ಮಟ್ಟಕ್ಕೆ ಇವತ್ತು ಬಂದಿರುವಂತಹ ವಾತಾವರಣ ನಿರ್ಮಾಣವಾಗಿರುವಂತಹ ಹಿನ್ನೆಲೆಯಲ್ಲಿ ಒಟ್ಟಾರೆ ಅನಿಸಿರುವಂತದ್ದು ವಿಫಲವಾದಂತಹ ಸರ್ಕಾರ, ಮುಖ್ಯಮಂತ್ರಿಗಳು ತಮ್ಮ ವೈಫಲ್ಯವನ್ನು ಮರೆಮಾಚಲಿಕ್ಕೆ ನರೇಂದ್ರ ಮೋದಿ ಅವರನ್ನ ಟೀಕೆ ಮಾಡುವುದರಲ್ಲಿ, ಕೇಂದ್ರ ಸರ್ಕಾರವನ್ನು ದೂರುವುದರಲ್ಲಿ ಇಡೀ ಸದನವನ್ನ ಒಂದು ರೀತಿ ದಾರಿ ತಪ್ಪಿಸುವಂತಹ ಕೆಲಸಗಳನ್ನು ಮಾಡಿದ್ದಾರೆ ಅನ್ನುವಂಥ ಆಪಾದನೆಗಳನ್ನು ಈ ಮೂಲಕ ಮಾಡಿ ಸರ್ಕಾರದ ವೈಫಲ್ಯವನ್ನು ಖಂಡಿಸ್ತೇನೆ.
ಸರ್, ತಾವು ವಿಧಾನ ಪರಿಷತ್ತಲ್ಲಿ ಒಂದು ಬಿಲ್ ವಿರೋಧ ಮಾಡಿದ್ರ, ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಧಾರ್ಮಿಕ, ಅದನ್ನ ಮತ್ತೆ ಸಭೆಯಲ್ಲಿ ಪಾಸ್ ಮಾಡಿ ಕಳಿಸಿದ್ರು ನಿನ್ನೆ ಬಿಜೆಪಿ ಅವರು.
ಸರ್ಕಾರದಲ್ಲಿ ಒಂದು ನಿಯಮ ಇದೆ. ನಾವು ಆ ಬಿಲ್ಲಿನ 2-3 ಕಾರಣಗಳಿಗೋಸ್ಕರ ವಿರೋಧ ಮಾಡಿದೆವು. ಒಂದು, ದೇವಸ್ಥಾನದಲ್ಲಿ ನಿವ್ವಳ ಖರ್ಚು ವೆಚ್ಚವನ್ನು ತೆಗೆದು ನಿವ್ವಳವಾದಂಥ ಮೊತ್ತದಲ್ಲಿ 10%ರಷ್ಟನ್ನ ಸಾಮಾನ್ಯ ಸಂಗ್ರಹಣಾ ನಿಧಿ ಅಂತೇಳಿ ಧಾರ್ಮಿಕ ದತ್ತಿ ಇಲಾಖೆ ತೆಗೆದುಕೊಳ್ಳುವಂತ ಪರಿಪಾಠ ಇತ್ತು. ಉದಾಹರಣೆಗೆ 1 ಕೋಟಿ ರೂಪಾಯಿ ಒಂದು ದೇವಸ್ಥಾನದಲ್ಲಿದ್ರೆ ಆ ದೇವಸ್ಥಾನದ ವಾರ್ಷಿಕ ಲೆಕ್ಕಾಚಾರಗಳು, ಅಭಿವೃದ್ಧಿಗಳು, ಅನ್ನದಾನಗಳು, ಪೂಜೆ ಪುರಸ್ಕಾರಗಳು, ಸಂಪ್ರದಾಯಗಳು ಇದೆಲ್ಲವದಕ್ಕೆ ಆ ದೇವಸ್ಥಾನದ ಆಡಳಿತ ಮಂಡಳಿಯವರು ಹೆಚ್ಚು ಕಡಿಮೆ 90-95 ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ. ಒಂದು 5 ಲಕ್ಷ ರೂಪಾಯಿ ನಿವ್ವಳ ಉಳಿತ ಆ ದೇವಸ್ಥಾನದಲ್ಲಿ ಉಳಿಕೆ ಡಿಪಾಸಿಟ್ ಮಾಡ್ತಾರೆ. ಆ ಮೊತ್ತದಲ್ಲಿ 10% ಅಂದ್ರೆ ಹೆಚ್ಚು ಕಡಿಮೆ 50,000 ರೂಪಾಯಿ, 1 ಲಕ್ಷ ರೂಪಾಯಿ ತೆಗೆದುಕೊಳ್ಳುವಂತ ಪರಿಪಾಠಗಳಿತ್ತು. ಆದ್ರೆ ಈ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಆ ದೇವಸ್ಥಾನದ ಹಣವನ್ನು ದೋಚೋದಕ್ಕೋಸ್ಕರ ಇಡೀ 1 ಕೋಟಿ ರೂಪಾಯಿಯಲ್ಲಿ 10% ಕೊಡಬೇಕು, ಅಂದ್ರೆ 10 ಲಕ್ಷ ಕೊಡಬೇಕು ಅಂತ ಹೇಳುತ್ತೆ. ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ 100 ಕೋಟಿ ರೂಪಾಯಿ ಆದಾಯ ಇರುವಂತ ದೇವಸ್ಥಾನ, ಆ 100 ಕೋಟಿ ಆದಾಯದಲ್ಲಿ ಇಲ್ಲಿಯವರೆಗೆ ಹೆಚ್ಚು ಕಡಿಮೆ ಒಂದು 5 ಲಕ್ಷ, 10 ಲಕ್ಷ, 1 ಕೋಟಿ ಹೀಗೆ ಹೋಗ್ತಾ ಇತ್ತು. ಈಗ 100 ಕೋಟಿಯಲ್ಲಿ 10% ಅಂದ್ರೆ 10 ಕೋಟಿ ರೂಪಾಯಿಯನ್ನ ಹಿಂದೂ ಧಾರ್ಮಿಕ ದತ್ತಿ ದೇವಸ್ಥಾನದ 10 ಕೋಟಿ ರೂಪಾಯಿಯನ್ನ 100 ಕೋಟಿಯಲ್ಲಿ 10 ಕೋಟಿ ರೂಪಾಯಿಯನ್ನ 10%ರಷ್ಟನ್ನ ರಾಜ್ಯ ಸರ್ಕಾರ ತಗೊಳ್ಳುತ್ತೆ. ಇದನ್ನ ನಾವು ವಿರೋಧ ಮಾಡಿದೆವು, ಇದು ಸರಿಯಲ್ಲ. ಇದರ ಬದಲಾಗಿ ನೀವು ಮುಸ್ಲಿಂ ಜನಾಂಗಕ್ಕೆ 300 ಕೋಟಿ ಕೊಟ್ರಿ, ಕ್ರಿಶ್ಚಿಯನ್ ಜನಾಂಗಕ್ಕೆ 200 ಕೋಟಿ ಕೊಟ್ರಿ, ಹಿಂದೂ ದೇವಸ್ಥಾನಗಳಿಗೆ 17 ಕೋಟಿ ಕೊಟ್ಟಿದ್ದೀರಂತೆ, ಅದೊಂದು 50 ಕೋಟಿ ಜಾಸ್ತಿ ಕೊಟ್ಬಿಡಿ. ನೀವೀಗ ಯಾವ್ದಾದ್ರೂ ಬಡವರ ಬಗ್ಗೆ, ಅರ್ಚಕರ ಬಗ್ಗೆ ಯೋಜನೆ ಮಾಡಿದ್ದೆ, ನಾವು ಮೊದಲು ಮಾಡಿದೆವು. ಆ ಯೋಜನೆ ಮಾಡಿದ್ದಿದ್ರೆ ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಆದ್ರೆ ಭಂಡಾರದಿಂದ ದುಡ್ಡು ಕೊಡಿ, ನಿಮ್ಮ ಖಾತೆಗಳಿಂದ ದುಡ್ಡು ಕೊಡಿ, ದೇವಸ್ಥಾನದ ಕಸಿಬೇಡಿ ಅನ್ನುವಂಥ ಮಾತುಗಳನ್ನ ನಾವು ಹೇಳಿ ವಿರೋಧ ಮಾಡಿದೆವು. ಇನ್ನೊಂದೇನೆಂದ್ರೆ, ಈ ಪ್ರಜಾಪ್ರಭುತ್ವದಲ್ಲಿ ಸರ್ಕಾರ ಕೆಲವು ನೇಮಕಾತಿಗಳನ್ನು ಮಾಡುತ್ತೆ. ಅಧ್ಯಕ್ಷರ ಆಯ್ಕೆಯನ್ನ ಆ ನೇಮಕಾತಿ ಆದವರು ಮಾಡಬೇಕು. ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಂದು 15 ಜನ ಮೆಂಬರ್ಸ್ ಆಯ್ಕೆ ಆದ್ರೆ ಅಧ್ಯಕ್ಷರ ಆಯ್ಕೆಯನ್ನು ಪಂಚಾಯತ್ ರಾಜ್ ಇಲಾಖೆಯವರು ಮಾಡೋದಿಲ್ಲ. ಅಲ್ಲಿರುವಂತಹ ಪಂಚಾಯತ್ ಸದಸ್ಯರು ಯಾರು ಅಧ್ಯಕ್ಷರಾಗಬೇಕಂತ ಯೋಚನೆ ಮಾಡ್ತಾರೆ. ಇಲ್ಲಿವರೆಗೆ ಅದೇ ಪರಂಪರೆ ಇತ್ತು, ನಿಯಮ ಇತ್ತು. ಈಗ ಏನ್ ಮಾಡಿದ್ದಾರೆ ಅಂದ್ರೆ, ಮೆಂಬರನ್ನು ನಾವು ನೇಮಕ ಮಾಡ್ತೇವೆ, ಅಧ್ಯಕ್ಷರು ಯಾರು ಬೇಕಂತೇಳಿ ಬೆಂಗಳೂರಿನ ಕಳಿಸಿಕೊಡ್ತೇವೆ ಅಂತ ಹೇಳಿದ್ದಾರೆ. ಇದು ಪ್ರಜಾಪ್ರಭುತ್ವ ಮತ್ತು ವಿಕೇಂದ್ರೀಕರಣ ವ್ಯವಸ್ಥೆಗೆ ಧಕ್ಕೆ ಆಗ್ತದೆ. ಆ ಕಾರಣಕ್ಕೆ ನಾವು ಇದನ್ನು ವಿರೋಧ ಮಾಡಿದ್ದೇವೆ ಅನ್ನುವಂತ ಮಾತು ಹೇಳಿದ್ದೇವೆ. ಇಲ್ಲಿಯವರೆಗೆ ಯಾವುದೇ ಒಂದು ದೇವಸ್ಥಾನ ಅಭಿವೃದ್ಧಿಗೋಸ್ಕರ ತಮ್ಮ ಪ್ರಸ್ತಾಪನೆಯನ್ನ, ಹಣ ತೆಗಿಬೇಕಾದ್ರೆ ಪ್ರಸ್ತಾಪನೆಯನ್ನ ಜಿಲ್ಲಾಧಿಕಾರಿಯಿಂದ ಅನುಮೋದನೆ ಪಡೆಯಬಹುದಾಗಿತ್ತು 1 ಕೋಟಿವರೆಗೆ. ಈಗ ಅದು ಮಾಡಿಲ್ಲ, ಅದಕ್ಕೊಂದು ಕಮಿಟಿ ಮಾಡಿ 25 ಲಕ್ಷವನ್ನ ತೆಗಿಲಿಕ್ಕೂ ಕೂಡ ರಾಜ್ಯಕ್ಕೆ ನೀವು ಬರಬೇಕು ಧಾರ್ಮಿಕ ಪರಿಷತ್ತಿಗೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಧಿಕಾರ ವಿಕೇಂದ್ರೀಕರಣದ ವ್ಯವಸ್ಥೆಗೆ ಮತ್ತಷ್ಟು ತೊಡಕಾಗ್ತದೆ ಅನ್ನುವ ಕಾರಣಕ್ಕೆ ನಾವು ಅದನ್ನ ವಿರೋಧ ಮಾಡಿದ್ದು. ಆದರೆ ರಾಮಲಿಂಗಾರೆಡ್ಡಿ ಅವರು ಬೇರೆ ಬೇರೆ ಮಾತುಗಳನ್ನು ಹೇಳೋದ್ರ ಮೂಲಕ ನಾವು ವಿರೋಧ ಮಾಡಿದ್ದೇವೆ, ವಿರೋಧ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ನಾವು ಅದನ್ನು ಸೆಲೆಕ್ಟ್ ಕಮಿಟಿ ಹಾಕಿಲ್ಲ, ಯಾಕೆಂದ್ರೆ 6 ತಿಂಗಳು ತಡ ಆಗುತ್ತೆ. ಅದಕ್ಕೋಸ್ಕರ ನಾವು ಅದನ್ನ ಬಹುಮತ ಧ್ವನಿಮತದ ಆಧಾರದಲ್ಲಿ ರಿಜೆಕ್ಟ್ ಮಾಡಿದೆವು. ಕೆಳಮನೆಯಲ್ಲಿ ಹೋಗಿ ಪಾಸ್ ಮಾಡ್ಕೊಂಡಿದ್ದಾರೆ. ಏನೇ ಆಗಿದ್ರು ಕೂಡ ಪ್ರಜಾಪ್ರಭುತ್ವದಲ್ಲಿ ಬಹುಮತ ಇರುವಂತಹ ಕೆಳಮನೆ ಬಂದಾಗ ಮತ್ತದು ನಮಗೇನು ಮಾಡ್ಲಿಕ್ಕೆ ಆಗುದಿಲ್ಲ. ಇದರ ಜನರ ಬಳಿ ಕೊಂಡೊಯ್ಯುವಂತ ವ್ಯವಸ್ಥೆ ಮಾಡ್ತೇವೆ. ಸರ್ಕಾರ ದೇವಸ್ಥಾನದ ಹಣವನ್ನ ಕಸಿತಾ ಇದೆ ಅನ್ನುವಂಥ ಮಾತುಗಳನ್ನ ಭಕ್ತಾದಿಗಳ ಮಧ್ಯೆ ಹೇಳ್ತೇವೆ ಅನ್ನುವಂಥ ಮಾತು ಹೇಳಿದ್ದೆ.
ಸರ್, ಇದರಲ್ಲಿ 10% ಹಣ ಇದೆಯಲ್ಲ ಸರ್, 10% ಹಣವನ್ನ ಸರ್ಕಾರಿ ಅಕೌಂಟ್ಗೆ ಹೋಗಲ್ಲ ಅಥವಾ ಸರ್ಕಾರಿ ಖಜಾನೆಗೆ ಹೋಗಲ್ಲ, ಬದಲಾಗಿ ಧಾರ್ಮಿಕ ಪರಿಷತ್ನ ಅಕೌಂಟ್ಗೆ ಹೋಗುತ್ತೆ. ಆ ಹಣವನ್ನು ಕೂಡ ದೇವಸ್ಥಾನದ ಸಿಬ್ಬಂದಿ ಅರ್ಚಕರ ಅಭಿವೃದ್ಧಿಗೆ ವಿನಿಯೋಗ ಮಾಡ್ತದೆ ಅಂತ ಸರ್ಕಾರ ರಾಮಲಿಂಗಾರೆಡ್ಡಿ ಅವರು ಮೊನ್ನೆ ಸದನದಲ್ಲಿ ಹೇಳಿದ್ದನ್ನು ಅಷ್ಟೇ.
ನಾನು ಹೇಳಿದೆ ನಿಮಗೆ, ದೇವಸ್ಥಾನದ ಈಗ ಸಾಮಾನ್ಯ ಸಂಗ್ರಹಣಾ ನಿಧಿ ಅಂತ ಅದನ್ನು ಕರೆಯಲಾಗುತ್ತೆ.
ಅದಕ್ಕೆ ಏನ್ ಹೇಳ್ತೀರಿ ಸರ್?
ಆ ಸಾಮಾನ್ಯ ಸಂಗ್ರಹಣಾ ನಿಧಿಯ ಮೂಲ ಉದ್ದೇಶಗಳಿರುವುದು ಸಾಮಾನ್ಯವಾಗಿ ಸಣ್ಣ ದೇವಸ್ಥಾನಗಳಿಗೆ, ಅಂದ್ರೆ ಆರ್ಥಿಕವಾಗಿ ಶಕ್ತಿ ಇರುವ ದೇವಸ್ಥಾನಗಳಿಗೆ 10-10 ಲಕ್ಷ ರೂಪಾಯಿ ಅಭಿವೃದ್ಧಿ ಮಾಡುವುದು. ಅದು ಮೊದಲು ಮಾಡ್ತಾ ಇದ್ದೀವಿ, ಇದೇನು ಹೊಸ ಮಾಡ್ತಾ ಇಲ್ಲ ಅವರು, ಮೊದಲು ಮಾಡ್ತಾ ಇದ್ದೀವಿ. ಅರ್ಚಕರ ಮನೆಯನ್ನು ಮೊದಲು ಕೊಡ್ತಾ ಇದ್ದೆವು, ಅರ್ಚಕರಿಗೆ ಬೇಕಾದಂಥ ಸೌಲಭ್ಯಗಳನ್ನು ಮೊದಲು ಪ್ರಸ್ತಾವನೆ ಇತ್ತು, ಕೆಲವರಿಗೆ ಕೊಟ್ಟಿದ್ದೆವು. ಈಗ ಅದನ್ನು ನಾವು ವ್ಯವಸ್ಥಿತವಾಗಿ ಮಾಡ್ತೇವೆ, ನಮಗೊಂದು 50 ಕೋಟಿ ರೂಪಾಯಿ ಬೇಕು ಅಂತ ಹೇಳ್ತಾರೆ ಅವರು. ಆ 50 ಕೋಟಿಯನ್ನು ದೇವಸ್ಥಾನದಲ್ಲಿ ತೆಗಿಬೇಡಿ, ಸರ್ಕಾರನೇ ಬಿಡುಗಡೆ ಮಾಡಿ ಅಂತ ಹೇಳಿದೆವು ನಾವು. ಯಾಕಂದ್ರೆ ನೀವು ಅಲ್ಪಸಂಖ್ಯಾತ ಸಮುದಾಯಕ್ಕೆ 10,000 ಕೋಟಿ ಕೊಡ್ತೇವೆ ಅಂತ ಹೇಳಿದ್ರಿ, ಹಣ ಇದ್ರ ಕೊಡಿ, ನಮ್ದೇನು ಆಕ್ಷೇಪ ಇಲ್ಲ. ಒಂದು 50 ಕೋಟಿ 100 ಕೋಟಿ ಹಿಂದೂ ಧಾರ್ಮಿಕ ದೇವಸ್ಥಾನ ಕೊಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಏನ್ ನ್ಯಾಯ ಅನ್ನೋದು ನಮ್ಮ ವಾದ. ಆ ವಾದ ಪರವಾಗಿ ನಾವು ವಾದ ಮಾಡಿದೆವು, ನಮ್ಮ ವಾದ ಸರಿ ಇದೆ ಅಂತ ನಮ್ಗನ್ಸುತ್ತೆ.
ಸರ್, ಈಗ ದೊಡ್ಡ ದೇವಸ್ಥಾನದಿಂದ ಸಣ್ಣ ದೇವಸ್ಥಾನಗಳ ಅಭಿವೃದ್ಧಿಗೆ ಹಣ ಕೊಟ್ಟರೆ ತಪ್ಪೇನು ಸರ್? ಈಗ ಸಾಕಷ್ಟು ಈಗ ಕುಕ್ಕೆ ಸುಬ್ರಹ್ಮಣ್ಯ ಇದೆ, ಮಲೆಮಹದೇಶ್ವರ ದೇವಸ್ಥಾನ ಇದೆ, ಅದ್ರ ಜೊತೆಗೆ ಅದರ ಪಕ್ಕದಲ್ಲಿರುವಂತಹ ಕೆಲವು ದೇವಸ್ಥಾನಗಳೇ ಅಭಿವೃದ್ಧಿ ಆಗುತ್ತಲ್ಲ ಸರ್.
ದೊಡ್ಡ ದೇವಸ್ಥಾನದಿಂದ ಅಲ್ಲಲ್ಲ, ದೊಡ್ಡ ದೇವಸ್ಥಾನ ಅಲ್ಲ, ದೊಡ್ಡ ದೇವಸ್ಥಾನ, ಈಗ ದೊಡ್ಡ ದೇವಸ್ಥಾನದಿಂದ ಸಣ್ಣ ದೇವಸ್ಥಾನಕ್ಕೆ ತೆಗಿಲಿಕ್ಕೆ ಈಗಲೂ ಅಧಿಕಾರ ಇದೆ, ಈಗಲೂ ಮಾಡ್ತಾ ಇದ್ದೇವೆ. ಕೊಲ್ಲೂರು ದೇವಸ್ಥಾನದಿಂದ ಹತ್ತಾರು ದೇವಸ್ಥಾನಗಳನ್ನು, ಸಣ್ಣ ಸಣ್ಣ ದೇವಸ್ಥಾನ ದತ್ತು ತಗೊಂಡು ಅದನ್ನು ಪರಿಪೂರ್ಣ ಅಭಿವೃದ್ಧಿ ಮಾಡ್ತೇವೆ. 10 ಲಕ್ಷ ಅಲ್ಲ, 1 ಕೋಟಿ 2 ಕೋಟಿ ಕೊಟ್ಟು ಪರಿಪೂರ್ಣ ಅಭಿವೃದ್ಧಿ ಮಾಡಿದ್ದೇವೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಹಲವಾರು ದೇವಸ್ಥಾನಗಳನ್ನು ತಗೊಂಡು ಅಭಿವೃದ್ಧಿ ಮಾಡಿದ್ದೇವೆ. ನಿಯಮದಲ್ಲಿ ಈಗಲೇ ಅವಕಾಶ ಉಂಟು. ಈಗ ಮಾಡ್ತಾ ಇರುವುದಕ್ಕೆ ನೀವು ಖಜಾನೆಯಿಂದ ಜಾಸ್ತಿ ಹಣ, ದೇವಸ್ಥಾನದಿಂದ ಜಾಸ್ತಿ ಹಣ ತೆಗಿಬೇಡಿ, ಅಗತ್ಯ ಇದ್ರೆ ಭಂಡಾರದಿಂದ ಕೊಡಿ, ಖಾತೆಯಿಂದ, ಹಣಕಾಸು ಇಲಾಖೆಯಿಂದ ಕೊಡಿ ಅಂತ ನಾವು ಹೇಳಿದ್ದೆವು. ನಮ್ಮ ಸಲಹೆಯನ್ನು ಒಪ್ಪದೆ ಬಿಜೆಪಿಯವರು ಈ ಬಿಲ್ಲಿಗೆ ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಜನರ ಮುಂದೆ ಹೇಳಿ ಸತ್ಯ ದರ್ಶನ ಮಾಡುವಂತ ಕೆಲಸವನ್ನು ನಾವು ಮಾಡ್ತೇವೆ.
ಸರ್, ರಾಜ್ಯಪಾಲರಿಗೆ ಹಿಂದೆನೂ ಸುಮಾರು ದೂರು ಕೊಟ್ಟಿದ್ರಿ ನೀವು ಬೇರೆ ಬೇರೆ ವಿಚಾರಕ್ಕೆ, ಕೆಲವು ಮಂತ್ರಿಗಳ ವಿರುದ್ಧ ಅಧಿಕಾರಿಗಳೇ ಆರೋಪ ಮಾಡಿದಾಗೆಲ್ಲ ಹತ್ತಾರು ಬಾರಿ ದೂರು ಕೊಟ್ಟಿದ್ರಿ, ಏನಾದರೂ ಪ್ರಯೋಜನ ಆಗಿದೆಯಾ ಸರ್?
ಅಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರ ಮೊಂಡುತನ ಮಾಡಿದಾಗ ನಮಗಿರುವಂತ ಏಕೈಕ ಮಾರ ನಮಗೆ ಮಾರ್ಗದರ್ಶನ ಕೊಡಿ ಅಂತ ರಾಜ್ಯಪಾಲರಿಗೆ ಯಾವುದೇ ಸರ್ಕಾರ ಹೋಗಿ ದೂರುಗಳನ್ನು ಕೊಡುವಂತ ಪರಂಪರೆಗಳು ಇದೆ. ಕೆಲವು ಸಂದರ್ಭದಲ್ಲಿ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಿದಂಥ ಉದಾಹರಣೆಗಳೂ ಇದೆ. ಕೆಲವೊಮ್ಮೆ ಕೇಂದ್ರ ಸರ್ಕಾರಕ್ಕೆ ವರದಿ ಕೊಟ್ಟದ್ದು ಇದೆ. ಆ ಎಲ್ಲ ವರದಿಗಳು ಕೂಡ ಅವರು ಬಹಿರಂಗಪಡಿಸುವುದಿಲ್ಲ. ಏನೇನು ವರದಿ ಕೊಡ್ತಾರೆ ಅದೆಲ್ಲವೂ ಕೊಡ್ತಾರೆ ಅಂತ ನಮ್ಗನ್ಸುತ್ತೆ. ನಿನ್ನೆ ನಾನು ಬಸವರಾಜ ಬೊಮ್ಮಾಯಿಯವರು, ಅಶೋಕರು ಹೋದಾಗ ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರ ಘೋಷಣೆ ಕೂಗುವವರ ಮೇಲೂ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿದಾಗ ಅವರು ತುಂಬಾ ಆತಂಕಗೊಂಡಿದ್ದು ಮತ್ತು ಇದರ ಬಗ್ಗೆ ನಾನು ನಿರ್ದಾಕ್ಷಿಣ್ಯವಾಗಿ ಏನಾದರೂ ಕ್ರಮ ಕೈಗೊಳ್ಳಿ ಸಾಧ್ಯ ಇದೆ ಅನ್ನೋದನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ ನಮಗೆ. ನಿನ್ನೆಯ ನಮ್ಮ ಭೇಟಿ ರಾಜ್ಯಪಾಲರ ಮೇಲೆ ನಾವು ವಿನಂತಿ ಮಾಡಿದಾಗ ಅವರ ಮಾತುಗಳು ನಮ್ಮಲ್ಲಿ ವಿಶ್ವಾಸ ಮೂಡಿಸಿವೆ.
ಇದೀಗ FSL report ಕೇಳ್ತಾನೆ ಇದ್ದಾರೆ ಸರ್, ಇನ್ನೂ ವರದಿ ಬಂದಿಲ್ಲ ಅಂತ ಗೃಹ ಸಚಿವರು ಇವತ್ತು ಕೂಡ ಹೇಳಿದ್ದಾರೆ.
ಅಲ್ಲ, ನಾನು ಹೇಳಿದೆ ಅದೇ ವರದಿ ಬಂದಿದೆ ಅಂತಲೇ ನಮ್ಗನ್ಸಿದೆ. ನಮಗಿರೋ ಮಾಹಿತಿ ಪ್ರಕಾರ ವರದಿ ಬಂದಿದೆ. ಸರ್ಕಾರ ಗುಟ್ಟನ್ನು ಬಿಟ್ಟುಕೊಡ್ತಿಲ್ಲ. ಬಿಟ್ಟು ಕೊಟ್ರೆ ಆ ನಾಸೀರ್ ಹುಸೇನ್ 25 ಜನರಿಗೆ ಪಾಸ್ ಕೊಟ್ಟಿದ್ದಾರೆ, ಒಳಗೆ ಬಿಡಿ ಅಂತೇಳಿ. ನಾಸೀರ್ ಹುಸೇನ್ 25 ಜನರ ಪಟ್ಟಿಯನ್ನು ಕೊಟ್ಟಿದ್ದಾರೆ, ಇಂಥವ್ರನ್ನ ಬಿಡಿ ಅಂತೇಳಿ. ಅವರ ಆಧಾರ್ ಕಾರ್ಡ್ ನಂಬರ್ ಸಹಿತ ಅವರೆಲ್ಲರೂ ಕೂಡ ತನಿಖೆಗೆ ಒಳಪಡಿಸಬೇಕು. ಆ ಒಳಪಡಿಸುವಂತ ಶಕ್ತಿ ಸರ್ಕಾರಕ್ಕಿಲ್ಲ. ಪಾಪ ಪರಮೇಶ್ವರ್ ಅವರಿಗೆ ಮಾಡಬೇಕು ಅಂತ ಮನಸ್ಸಿದೆ ಅಂತ ಅನ್ಸುತ್ತೆ ಅವರ ಭಾವನೆಗಳನ್ನು ಕಂಡಾಗ. ಆದ್ರೆ ಇಡೀ ಸರ್ಕಾರ, ಮುಖ್ಯಮಂತ್ರಿಗಳ ಸಹಿತ ಇಡೀ ಸರ್ಕಾರ ಅವ್ರ ಕೈಯನ್ನು ಕಟ್ಟಿ ಹಾಕಿದ್ದಾರೆ. ನನಗೆಲ್ಲೋ ಅನ್ಸುತ್ತೆ ಪರಮೇಶ್ವರ್ ಈ ಪ್ರಕರಣದಲ್ಲಿ ಅಸಹಾಯಕರಾಗಿದ್ದಾರೆ ಅಂತ ಅನ್ಸುತ್ತೆ.
ಮತ್ತೆ ಈಗ 25 ಕೋಟಿ ರಿಲೀಸ್ ಮಾಡಿದ್ದಾರೆ ಶಾಸಕರಿಗೆ.
1 ರೂಪಾಯಿ ಯಾರಿಗೆ ಬಂದಿದೆ ತೋಳಿ?
ಅಡಿಷನಲ್ ಅವ್ರು MLA ಹೇಳ್ತಾರೆ.
ಅಲ್ಲ, MLA ಅವರು ಹೇಳಿದೆ ನಾನು, MLA ಅವರು ನನ್ನ ಹತ್ರ ಹೇಳಿದ್ರು 25 ಕೋಟಿ ಬಿಡುಗಡೆ ಮಾಡಿದ್ದೇನೆ ಅಂತೇಳಿ ಆದೇಶ ಮಾಡ್ತೇನೆ ಅಂತಾರೆ.
25 ರೂಪಾಯಿ
25 ಕೋಟಿ ರೂಪಾಯಿನ ಕೊಡ್ತೇನೆ ಅಂತೇಳಿ ಆದೇಶ ಮಾಡಿದ್ದಾರೆ. ಆದ್ರೆ ಇವತ್ತು ನಮ್ಮ ಖಾತೆಗೆ ಅಥವಾ ಜಿಲ್ಲಾಧಿಕಾರಿ 8 ಆಣೆ ಬಂದಿಲ್ಲ ಅಂತಾರಪ್ಪ.
ಇಲ್ಲ ಸರ್, ಅವರೇ ಕೆಲವು ಶಾಸಕರು ಹೇಳಿದ್ದು ಕಂಡೀಷನ್ಸ್ ಇದೆ ಅಷ್ಟೇ, ದುಡ್ಡು ಬಂದಿದೆ ಅಂತ ಹೇಳ್ತಾರೆ.
ಇಲ್ಲ, ಹಣ ಬಿಡುಗಡೆ ನಮ್ಮ ಜಿಲ್ಲಾಧಿಕಾರಿಯವರಿಗೆ ಹಣ ಬಿಡುಗಡೆ ಆಗಿಲ್ಲ ಅಂತ ನನ್ನ ಹತ್ರ ಹೇಳಿದ್ರು.
ಈಗ
ನಿಮ್ಮ ಹತ್ರ ಹೇಳಿದ್ರೆ ಪುನಃ ಕ್ರಾಸ್ ಚೆಕ್ ಮಾಡು.
ಆಮೇಲೆ ಬೆಂಗಳೂರಲ್ಲೇ ಅಡಿಷನಲ್ 20 ಕೋಟಿ ಕೊಟ್ಟಿದ್ದಾರೆ ಕಾಂಗ್ರೆಸ್ ಶಾಸಕರಿಗೆ, ಅటు ಟೋಟಲ್ 45 ಕೋಟಿ ಆಗುತ್ತೆ.
ಕಾಂಗ್ರೆಸ್ಸಿಗೆ ಬರುವ ಶಾಸಕರಿಗೆ ಕೊಟ್ಟಿದ್ದಾರೆ ಅಂತ ಸುದ್ದಿ.
ಕಾಂಗ್ರೆಸ್ ಬರೋ ಅವರ ಹೆಸರು ಹೇಳಿದ್ದಾರೆ, ಕಾಂಗ್ರೆಸ್
ಕಾಂಗ್ರೆಸ್ಸಿಗೆ ಓಟ್ ಹಾಕುವ ಶಾಸಕರಿಗೆ ಕೊಟ್ಟಿದ್ದಾರೆ ಮತ್ತೆ ಅಂತ ಸುದ್ದಿ. ಅದು ಬಿಟ್ರೆ ಬೇರೆ ಏನಿಲ್ಲ.
ಸರ್ ಹೆಸರು ಹೇಳಿದ್ದಾರೆ.
ಅಲ್ಲ, ಅವ್ರು ಎಲ್ರಿಗೂ ಕೊಟ್ಟಿದ್ದಾರೆ. ಈಗ 25 ಕೋಟಿ ಕೊಡ್ತೇನೆ ಅಂತೇಳಿ ಆದೇಶ ಕೊಟ್ಟಿದ್ದಾರೆ, ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ಪಷ್ಟೀಕರಣ ಕೊಡಬೇಕಾಗಿದೆ ಸರ್ಕಾರ.
ಕಾಂಗ್ರೆಸ್ಸಿಗೆ ಮತ ಹಾಕ್ದವ್ರಿಗೆ ಮಾತ್ರ ಸರ್ ಅಥವಾ ಬಿಜೆಪಿನವ್ರು?
ನಮ್ಗೆ ಗೊತ್ತಿಲ್ಲ.
ಸರ್, ಇನ್ನು ಕಾಂಗ್ರೆಸ್ ಹೋಗೋರ್ ಸಂಖ್ಯೆ ಜಾಸ್ತಿ ಇದೆ ಸರ್.
ಅಲ್ಲ, ಅವ್ರು ಹೇಳ್ತಾ ಇರೋದು ಈಗ ಕೆಲವು ಶಾಸಕರು ಹೇಳ್ತಾ ಇದ್ದಾರೆ, ನಾವು ಅಭಿವೃದ್ಧಿಗೋಸ್ಕರ ಕಾಂಗ್ರೆಸ್ಸಿನ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೇವೆ ಅಂತೇಳಿ ಯಾರೋ ಒಬ್ಬೊಬ್ರು ಹೇಳಿದಂತ ಉದಾಹರಣೆಗಳು ನಿಮ್ಮ ಮುಂದೆ ಹೇಳಿದ್ದು, ನನ್ನ ಮುಂದೆ ಹೇಳಿದ್ದಲ್ಲ ಅಂತವ್ರಿಗೆ ಕೊಟ್ಟಿದ್ದಾರೆ ಇರ್ಬೋದು ಅಂತ ಅನ್ಸುತ್ತೆ ನಂಗೆ.
ಸರ್, ಈ FSL report ಬಗ್ಗೆ ಅಥವಾ ಸದನದಲ್ಲಿ ಚರ್ಚೆ ಬಂದ ಸಂದರ್ಭದಲ್ಲಿ CM ಯಾವುದೇ ಮಾತನ್ನು ಕೂಡ ಹೇಳಿಲ್ಲ, ಮೌನವಾಗಿದ್ದಾರೆ. ಇದೆಲ್ಲ ಒಂದ್ ಕಡೆ.
ಮೌನ, ಅವ್ರು ಮೌನ ವಹಿಸಿದ್ದೇ ಆರೋಪಿಗಳ ರಕ್ಷಣೆಗೆ. ಆ ಮೌನದಿಂದಿರುವಂತ ಗುಟ್ಟೇನೆಂದ್ರೆ ಆರೋಪಿಗಳನ್ನು ಬಂಧಿಸಲಿಕ್ಕೆ ಮನಸ್ಸಿಲ್ಲ ಸರ್ಕಾರಕ್ಕೆ ಅಂತ ಅನ್ಸುವಂತ ಮಟ್ಟಕ್ಕೆ ಬಂದಿದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಇನ್ನು ಕಾಂತರಾಜ್ ವರದಿ ಬಗ್ಗೆ ಒಂದು ಉಲ್ಲೇಖ ಮಾಡ್ತೇನೆ. ಕಾಂತರಾಜ್ ವರದಿಯನ್ನು ನಾನು ಬಿಡುಗಡೆ ಮಾಡಿದ್ದೇನೆ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಬಿಡುಗಡೆ ಮಾಡಿದ್ದಲ್ಲ, ತಗೊಂಡಿದ್ದಾರೆ ಅದನ್ನ. ಕಾಂತರಾಜ್ ವರದಿಯನ್ನ, ಕಾಂತರಾಜ್ ವರದಿ 2015ರಲ್ಲಿ ಸಿದ್ದರಾಮಯ್ಯನವರು ಆಯೋಗವನ್ನು ರಚನೆ ಮಾಡಿ ಜಾತಿ ಜನಗಣತಿ ಮತ್ತು ಸಾಮಾಜಿಕ ಶೈಕ್ಷಣಿಕ ಜನಗಣತಿ ಮಾಡ್ತೇನೆ ಅಂತ ಹೇಳಿದ್ದು. ಅದರಲ್ಲಿ ಇರುವಂತಹ ದಾಖಲೆಗಳ ಪ್ರಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ಜನಗಣತಿ ಅಂತ ಹೇಳಿ ಅದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದನ್ನು ಜಾತಿ ಜನಗಣತಿ ಅನ್ನೋದನ್ನು ಕೂಡ ಒಂದು ಚರ್ಚೆಯಲ್ಲಿರುವಂತಹ ವಿಷಯಗಳು. ನಾವು ಕೇಳ್ತಾ ಇರುವುದೇನೆಂದ್ರೆ, ಇದು ಕಾಂತರಾಜ್ ಆಯೋಗದ ವರದಿಯೋ ಅಥವಾ ಜಯಪ್ರಕಾಶ್ ಹೆಗಡೆ ಆಯೋಗದ ವರದಿಯೋ ಅನ್ನೋದನ್ನು ಮೊದಲು ಸ್ಪಷ್ಟಪಡಿಸಬೇಕಾದಂತ ಅಗತ್ಯ ಇದೆ. ಯಾಕಂದ್ರೆ ಜನರಿಗೆ ಇದರಲ್ಲಿ ಗೊಂದಲ ಆಗುವಂತ ವಾತಾವರಣ ಇದೆ. ಸಿದ್ದರಾಮಯ್ಯನವರು ಅವರದೇ ಸರ್ಕಾರ, ಅವರದೇ ಆಯೋಗ ಅವರ ಸುಪರ್ದಿಯಲ್ಲಿ ಬರುತ್ತೆ. ಅವರು ಅದನ್ನ ಪಡೆಯುವುದನ್ನು ಬಿಟ್ಟು ಚಿತ್ರದುರ್ಗದಲ್ಲಿ 1 ಲಕ್ಷ ಜನ ಸೇರಿಸಿ ನಾನು ಪಡಿತೇನೆ ಅಂತೇಳಿ ಹೇಳಿ ಒಂದು ಸಣ್ಣದೊಂದು ಸಮಾರಂಭ ಮಾಡಿ, ದೊಡ್ಡದೊಂದು ಸಮಾರಂಭ ಮಾಡಿ ಪ್ರಚಾರ ತಗೊಂಡದ್ದು ಬಿಟ್ಟರೆ, ಈ ವರದಿಯ ಸ್ವೀಕಾರ ಬಿಟ್ಟರೆ ಅವರು ಇವನ್ನು ಬಹಿರಂಗಪಡಿಸಿಲ್ಲ. ಈಗ ದ್ವಾರಕನಾಥ್ರವರು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿದ್ದಂತ ನೀವು ನೆನಪು ಮಾಡಿಕೊಳ್ಳಿ. ಆಗ ದ್ವಾರಕನಾಥ್ರು ಏನ್ ಮಾಡಿದ್ರು ಅಂದ್ರೆ, ಆಯೋಗದ ವರದಿಯನ್ನ ಸರ್ಕಾರಕ್ಕೆ ಕೊಡೋದ್ರ ಜೊತೆಯಲ್ಲೇ ಅವ್ರೇನ್ ಹೇಳಿದ್ದಾರೆ, ಸರ್ಕಾರಕ್ಕೆ ನಾನಿಂದು ಕೊಡ್ತಾ ಇದ್ದೇನೆ, ಇದು ಜನರ ಹಣ, ಹಾಗಾಗಿ ನಾನು ಕೊಟ್ಟಿರುವಂತಹ ವರದಿ ಬಹಿರಂಗವಾಗಿ ಇರುತ್ತೆ, ಅದರಲ್ಲಿ ಏನು ಮುಚ್ಚುಮರೆಗಳಿಲ್ಲ ಅಂತ ಹೇಳಿ ಪತ್ರಿಕೆಗಳಿಗೆ ಬಿಡುಗಡೆ ಮಾಡಿ ಸರ್ಕಾರ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಹೆಗ್ಡೆಯವರು ಕೊಟ್ಟಿರುವಂತಹ ವರದಿಯನ್ನ ಸಿದ್ದರಾಮಯ್ಯನವರು ಸ್ವೀಕಾರ ಮಾಡುವಾಗ ಯಾವ ಕಾರಣಕ್ಕೂ ಇದು ಬಹಿರಂಗ ಆಗಬಾರದು ಅಂತ ಹೇಳಿದ್ದಾರೆ ಅಂತ ಸುದ್ದಿ. ಆ ಹಿನ್ನೆಲೆಯಲ್ಲಿ ಒಂದು ಕಡೆಯಿಂದ ಇದನ್ನ ತಗೊಳ್ತಾರೆ, ಪಡೆದಿದ್ದಾರೆ ಈಗ ವರದಿಯನ್ನ. ಮತ್ತೊಂದು ಕಡೆಯಲ್ಲಿ ಸಚಿವ ಸಂಪುಟಕ್ಕಿಟ್ಟು ಅದಕ್ಕೊಂದು ಉಪಸಮಿತಿ ಮಾಡ್ತೇನೆ ಅಂತ ಹೇಳ್ತಾರೆ. ಆ ಉಪಸಮಿತಿ ವರದಿ ಬರುವಾಗ ಲೋಕಸಭೆ ಚುನಾವಣೆ ಮುಗೀತದೆ. ಅಂದ್ರೆ ಯಾರಿಗೋಸ್ಕರ ನಾವು ಒಳ್ಳೇದು ಮಾಡಿದ್ದೇವೆ ಅಂತ ಹೇಳಿದ್ದಾರೋ ಅವರ ಒಳ್ಳೇದು ಕೆಟ್ಟದನ್ನ ಮುಚ್ಚಿಟ್ಟು, ಲೋಕಸಭಾ ಚುನಾವಣೆಗೆ ಮುಚ್ಚಿಟ್ಟು ಕೇವಲ ಪ್ರಚಾರಕ್ಕೋಸ್ಕರ ಇದನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಬೇರೆ ಸಾಕ್ಷಿಯೇ ಬೇಕಾಗಿಲ್ಲ. ಇದರ ಹಿಂದಿನ ವರದಿ, ದ್ವಾರಕನಾಥ್ರವರ ವರದಿ ಏನು ಹೇಳುತ್ತೆ ಅಂದ್ರೆ, ನೇರವಾಗಿ ಮಾಧ್ಯಮಗಳು ಸೇರಿದಂತೆ ಬಹಿರಂಗವಾದಂಥ ವರದಿ. ವರದಿಯನ್ನು ಒಪ್ಪಿಕೊಳ್ಳುವುದು ಬಿಡುವುದು ಬೇರೆ, ವರದಿಯನ್ನು ಅನುಷ್ಠಾನಕ್ಕೆ ತರುವುದು ಬೇರೆ. ವರದಿಯನ್ನು ಮುಚ್ಚಿಟ್ಟು ವರದಿ ತಗೊಂಡಿದ್ದೇನೆ ಅಂದ್ರೆ ಏನರ್ಥ? ಆ ಕಾರಣಕ್ಕೆ ನಾನು ಸಿದ್ದರಾಮಯ್ಯನವರಿಗೆ ಹೇಳ್ತಾ ಇರೋದು, ಈ ವರದಿ ತಗೊಂಡ್ರೆ ಹಿಂದೆ ರಾಜಕೀಯ ತಂತ್ರಗಾರಿಕೆ ಅಡಗಿದೆ ಹೊರತು ವಾಸ್ತವಿಕವಾಗಿ ಹಿಂದುಳಿದವರಿಗೋ ದಲಿತರಿಗೋ ಬರೀ ಜಾತಿಯವರಿಗೋ ನಾನಿದ್ದೇನೆ ಅನ್ನುವಂಥ ನಿಮ್ಮ ಮಾತಿನ ಒಟ್ಟು ಅರ್ಥಗಳು ಯಾರಿಗೂ ಕೂಡ ಸಮಾಧಾನವನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಗೊಂದಲವನ್ನು ನಿರ್ಮಿಸುವುದರ ಜೊತೆಯಲ್ಲಿ ಒಂದು ರಾಜಕಾರಣದ ತಂತ್ರಗಾರಿಕೆಗೋಸ್ಕರ ಇದನ್ನು ಮಾಡ್ತಾ ಇದ್ದೀರಿ. ನೀವು ಮಾಡ್ತಾ ಇರುವಾಗಲೇ ದಾವಣಗೆರೆಯಲ್ಲಿ ಒಂದು ಸಿಡ್ಲು ಬರುತ್ತೆ, ಒಂದು ಕನಕಪುರದಲ್ಲಿ ಒಂದು ಗುಡುಗು ಬರುತ್ತೆ. ಈ ದಾವಣಗೆರೆ ಶಿವಶಂಕರಪ್ಪ ಶಾಮನೂರವರ ಗುಡುಗು, DKಶಿ ಅವರ ಸಿಡ್ಲು, ಇದು ಎರಡೂ ಕೂಡ ನಿಮ್ಮನ್ನು ಮುಚ್ಚಿಡುವಂತೆ ಮಾಡಿದೆ, ನಿಮ್ಗೆ ಧೈರ್ಯ ಇಲ್ಲ ಅನ್ನೋದನ್ನ ಜನ ಆಡುವಂತ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ ಅಂತ ಅಂದ್ಕೊಂಡು ಕಾಂತರಾಜ್ ವರದಿಯನ್ನು ಕೇವಲ ನಾಟಕಕ್ಕೋಸ್ಕರ ಮಾಡಬೇಡಿ, ವಾಸ್ತವಿಕವೇನು ಅನ್ನೋದು ಜನರಿಗೆ ಮನವರಿಕೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇನೆ.
ಕಲಬುರಗಿಯಲ್ಲಿ.
ಅಲ್ಲ, ಇವರಿಗೆ ಅಲ್ಲ, ಅವ್ರಿಗೆ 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 ಅದು.
ಕಲಬುರಗಿಯಲ್ಲಿ.